ನಾನು ಬುಧವಾರದ ದಿವಸ ಹೋಳಿಗೆ ಸಾರು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಆ ಹೋಳಿಗೆ ಸಾರಿಗೋಸ್ಕರ ಏನೇನು ರೆಸಿಪಿ ಮಾಡಿದೆ ಅಂತ ನೋಡಿ. ಇದು ಹೋಳಿಗೆ ಸಾರಿದೆ, ಇಲ್ಲಿ ಕರಿಗಡುಬಿದೆ. ಕರಿಗಡುಬು ನನಗೆ ತುಂಬ ಇಷ್ಟ ಆಗುತ್ತೆ. ಇದು ಮಡಿಕೆ ಕಾಳು ಪಲ್ಯ, ಮತ್ತು ಇದು ಪೂರಿ ಮಾಡಿದ್ದೀನಿ, ಇದು ವೈಟ್ ರೈಸ್ ಇದೆ. ಅದ ನಂತರ ಈ ಕುಕ್ಕರಲ್ಲಿ ಹೆಸರುಬೇಳೆ ಪಾಯಸ ಖೀರ್ ಮಾಡಿದ್ದೀನಿ. ಇಲ್ಲಿ ಬಂದರೆ ಹೆಸರುಬೇಳೆ ಕೋಸಂಬರಿ ಮಾಡಿದ್ದೀನಿ ಕ್ಯಾರೆಟ್ ಹಾಕ್ಬಿಟ್ಟು. ಆಮೇಲೆ ಇದು ಮಜ್ಜಿಗೆ ಇದೆ, ಇದು ಹೀರೆಕಾಯಿ ಪಲ್ಯ ಇದೆ. ಹೀರೆಕಾಯಿ ಪಲ್ಯನೂ ತುಂಬ ಟೇಸ್ಟಿಯಾಗಿತ್ತು. ಇಷ್ಟೊಂದು ರೆಸಿಪಿ ಬುಧವಾರ ದಿವಸ ಮಾಡಿದ್ದೆ. ನನ್ನ ಫ್ರೆಂಡ್ ಲಕ್ಷ್ಮಿ ಕೂಡ ಅವತ್ತು ಬಂದಿದ್ದರು ನಮ್ಮ ಮನೆಗೆ. ತುಂಬ ಖುಷಿ ಆಯಿತು, ಅವರು ಊಟ ಮಾಡ್ಕೊಂಡು ಹೋದರು. ಗುರುವಾರ ದಿವಸ ನಮ್ಮ ಈಶಾನಿಗೆ ಡೆಲಿವರಿ ಆಯಿತು. ತುಂಬ ಸಂತೋಷದ ವಿಷಯನೇ ಒಂದು ನನಗೆ ಖುಷಿ ಆಯಿತು. ಹೋಳಿಗೆ ಕಡುಬು ಮಾಡಿದ ದಿವಸ, ಪಾಯಸ ಮಾಡಿದ ದಿವಸ, ಮಾರನೇ ದಿವಸನೇ ಒಂದು ಖುಷಿ ಸಮಾಚಾರ ನಮ್ಗೆ ಸಿಕ್ತು. ಒಂದು ದೇವರ ಆಶೀರ್ವಾದ ಇದೆ ಅನ್ನೋದು ಈ ಒಂದು ಇದರಲ್ಲೇ ನನಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ನೋಡಿ, ನಮ್ಮ ಮನೆಯವ್ರಿಗೆ ತಟ್ಟೆ ಬಡಿಸ್ಕೊಟ್ಟಿದ್ದೀನಿ. ಹೊಟ್ಟೆ ತುಂಬ ಊಟ ಮಾಡಿದ್ವಿ, ತುಂಬ ಖುಷಿಯಾಯಿತು. ಮತ್ತು ಫ್ರೆಂಡ್ ಬಂದಿದ್ದಕ್ಕೂ ತುಂಬ ಎಂಜಾಯ್ ಮಾಡಿ ಅವ್ರಿಗೂ ಸ್ವಲ್ಪ ಸ್ವಲ್ಪ ಬಡಿಸ್ಕೊಟ್ಟೆ. ಅವರೇನೋ ಕೆಲಸದ ಮೇಲೆ ಬಂದಿದ್ದರು. ನಾನೇ ನಮ್ಮ ಮನೆಗೆ ಕರ್ಕೊಂಬಂದೆ ಅವ್ರನ್ನ. ಅವರು ಇರೋ ಲೊಕೇಶನ್ ಹತ್ರ ಹೋಗ್ಬಿಟ್ಟು ನಾನೇ ಕರ್ಕೊಂಡು ಬಂದು ಅವ್ರಿಗೆ ಸ್ವಲ್ಪ ಯಾರಾದರೂ ಅತಿಥಿ ಬಂದಾಗ ಅತಿಥಿ ಸತ್ಕಾರ ಮಾಡೋದಂದರೆ ನನಗೆ ತುಂಬ ತುಂಬ ಖುಷಿಯಾಗುತ್ತೆ. ಆಮೇಲೆ ಹೋಳಿಗೆ ಸಾರಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು, ಅಷ್ಟು ಟೇಸ್ಟಿಯಾಗಿತ್ತು ಅಂತ ಹೇಳ್ತೀನಿ. ಕರಿಗಡುಬು ಅಷ್ಟೇ, ಈ ಥರ ಯಾವಾಗಲಾದರೂ ತಿನ್ನೋಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ಹಬ್ಬದ ವಾತಾವರಣ ಇತ್ತಲ್ಲ ಇದು ಬುಧವಾರ ದಿವಸ, ಅಂದರೆ ಪಂಚಮಿ ಆದ ಮಾರನೇ ದಿವಸ ನೋಡಿ ಹಪ್ಪಳ ಸಂಡಿಗೆ ಎಲ್ಲನೂ ಇಟ್ಟಿದ್ದೀನಿ, ಮಾಡಿದ್ದೀನಿ ಅಂತ. ಅದಾದಮೇಲೆ ನೋಡಿ ನಮ್ಮ ಈಶಾನಿಗೆ ಕೆಲವೊಂದು 2 ದಿವಸದಿಂದ ಯಾವ ಥರ ಅವಳಿಗೆ ಒಂದು ಟಯರ್ಡ್ ಆಗ್ತಾಯಿತ್ತು, ಸುಸ್ತಾಗ್ತಾಯಿತ್ತು. ಡೆಲಿವರಿ ಬಿಫೋರ್ ಇದು, ಇನ್ನೂ ಡೆಲಿವರಿ ಆಗಿಲ್ಲ, ಲಿಟ್ಟರ್ ಆಗಿಲ್ಲ. ಪೆಟ್ ಒಂದು ಲ್ಯಾಂಗ್ವೇಜಲ್ಲಿ ಲಿಟ್ಟರ್ ಅಂತ ಹೇಳ್ತಾರೆ, ಮರಿ ಹಾಕೋದಕ್ಕೆ ಲಿಟ್ಟರ್ ಅಂತ ಹೇಳ್ತಾರೆ. ನೋಡಿ, ಟೀ ಶರ್ಟ್ ಹಾಕಿದ್ದೆ. ಟೀ ಶರ್ಟ್ ಏನಕ್ಕೆ ಹಾಕ್ತಾಯಿದ್ದೆ ಅಂದರೆ ಅವಳಿಗೆ ತುಂಬ ಇಷ್ಟ. ಅದು ಅಲ್ಲದೆ ದೃಷ್ಟಿ ಆಗಲ್ಲ, ಹೊಟ್ಟೆ ಕಾಣ್ತಾ ಇರುತ್ತೆ, ಅದಕ್ಕೋಸ್ಕರನೂ. ಮತ್ತು ವಾಕಿಂಗ್ ಮಾಡೋಕ್ಕೆ ಕರ್ಕೊಂಡು ಹೋದರೆ ಜನರ ದೃಷ್ಟಿ ಬೀಳಬಾರ್ದು ಮಗುಗೆ ಅಂದ್ಬಿಟ್ಟು ನಾನು ತುಂಬ ಕೇರ್ ತಗೊಂಡು ಅವಳನ್ನ ನೋಡ್ಕೊಳ್ತೀನಿ. ಹೀಟ್ರ್ ಕೂಡ ಹಾಕಿದ್ದೀನಿ, ಚಳಿ ಇತ್ತಲ್ವ, ಅವಳಿಗೆ ಚಳಿ ಆಗುತ್ತೆ ಅಂದ್ಬಿಟ್ಟು. ಆಮೇಲೆ ನನಗೋಸ್ಕರನೂ ಅವಳಿಗೋಸ್ಕರನೂ ಆ ರೂಮ್ ಹೀಟ್ರನ್ನ ತೊಗೊಂಬಂದ್ವಿ. ನನ್ನ ಬೆಡ್ ಮೇಲೆ ಮಲ್ಕೊಂಡಿರ್ತಾಳೆ, ನನ್ನ ಜೊತೆನೇ ಇರ್ತಾಳೆ. ಕೆಲವೊಂದು ಆ ಕ್ಲಿಪ್ಪಿಂಗ್ನ ಬಿಫೋರ್ ಡೆಲಿವರಿದು ನಾನು ಇದರಲ್ಲಿ ಶೇರ್ ಮಾಡಿದ್ದೀನಿ. ನೋಡಿ, ಇದು ಡೆಲಿವರಿ ದಿವಸ ರಾತ್ರಿ, ಯಾವತ್ತು ಗುರುವಾರ ದಿವಸ ಯಾವ ಥರ ಅವಳು ಕೇಜಲ್ಲಿ ಬಂದು ನೋಡಿ ಟಾಯ್ಸ್ ಎಲ್ಲ ಇಟ್ಕೊಂಡಿದ್ದಾಳೆ. ಎಲ್ಲ ಟಾಯ್ಸ್ ಇಟ್ಕೊಂಡು ಅವಳ ಮಕ್ಕಳಿಗೆ ಆಟ ಆಡಿಸ್ತಾಳಂತೆ. ಅವಳು ಮುಟ್ಟಿದ ತಕ್ಷಣ ಅದೆಲ್ಲ ಇಟ್ಕೊಂಡಿದ್ದಾಳೆ. ನೋಡಿ ಹೇಗೆ ಒದ್ದಾಡ್ತಾ ಇದ್ದಾಳೆ ನೋಡಿ, ನೋಡಿದ್ರ ಹೇಗೆ ಈ ಥರ ಈ ಥರ ಕೂತ್ಕೊಳ್ಳೋದು, ಎದ್ದೇಳೋದು, ಪೇನ್ ಸ್ಟಾರ್ಟ್.
ಕುಂದಮ್ಮ, ಪಾಪು ಬರುತ್ತಾ? ಪಾಪು ಬರುತ್ತಾ? ಪಾಪುಗ ಇಟ್ಕೊಂಡಿದ್ಯಾ ಬಾಲು? ಈ ಬಾಲ್ ಯಾರ್ದಮ್ಮ? ಪಾಪುಗ ಇದು? ಐ ಚುಟ್ಟು ಚುಟ್ಟು ಪಾಪು ಬರುತ್ತೆ, ಕುಟ್ಟಿ ಕುಟ್ಟಿ ಪಾಪು, ಪಾಪು ಬರುತ್ತೆ ಚಿನ್ನಮ್ಮ. ಪಾಪು ಬೇಕಾ? ಎಲ್ಲಿದೆ ಪಾಪು?
ಪಾಪುಗೆ.
Hello my dear viewers, welcome back to the channel. Friday ಶುಕ್ರವಾರ ಮಧ್ಯಾಹ್ನ 12 ಗಂಟೆ ಆಗಿದೆ, ಶ್ರಾವಣ ಶುಕ್ರವಾರ. ನಾನೇ ಇವಾಗ ನೋಡಿ ಇನ್ನೂ ಅರ್ಧ ಗಂಟೆ ಆಯಿತು, ಎಲ್ಲ ಕೆಲಸ ಮುಗಿಸ್ಕೊಂಡು ತಲೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಏನು ವಿಷಯ ಅಂದರೆ, ನಮ್ಮ ಇಶಾನಿಗೆ ಡೆಲಿವರಿ ಆಯಿತು, ಪಾಪೂಸ್ ಬಂತು, ಪಪ್ಪೀಸ್ ಬಂತು ಅಂತ ಹೇಳ್ತೀನಿ. ಎಷ್ಟು ಪಪ್ಪೀಸು ಏನು ಎತ್ತ ಅಂತ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಹೇಗೆ ಡೆಲಿವರಿ ಆಯಿತು, ಹೇಗೆ ಡೆಲಿವರಿ ಮಾಡಿಸ್ದೆ ನಾನು, ಡೆಲಿವರಿ ಮಾಡಿಸಿದ್ದು ನಾನೇ, ಅದು ಆ ಟೈಮಲ್ಲಿ ಟೇಕ್ ಕೇರ್ ಮಾಡಿದ್ದು ನಾನೇ. ಸೊ ಹೇಗೆ ಅನ್ನೋದನ್ನು ಆ ಎಕ್ಸ್ಪೀರಿಯನ್ಸ್ ಕೂಡ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಇದ್ದೀನಿ. ಇದು ನನ್ನ ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್, ನಾನು ಒಂದು ಪೆಟ್ಗೆ, ಒಂದು ನಾಯಿ ಮರಿಗೆ ನಾನು ಡೆಲಿವರಿ ಮಾಡಿಸಿರೋದು ಅಂತ. ಅದು ನೈಸ್ ಎಕ್ಸ್ಪೀರಿಯನ್ಸ್, ಗುಡ್ ಎಕ್ಸ್ಪೀರಿಯನ್ಸ್ ಅದನ್ನು ಕೂಡ. ಆಮೇಲೆ ಇನ್ನೇನು, ನಿನ್ನೆ ಗುರುವಾರ ದಿವಸ ರಾತ್ರಿ 9:30ಗೆ ನಮ್ಮ ಇಶಾನಿಗೆ ಪೇಯ್ನ್ ಸ್ಟಾರ್ಟ್ ಆಯಿತು. ಆಮೇಲೆ ಹಾಗೆ ಮಕ್ಕಳು ಕೂಡ ಆಯಿತು. 12:30, 12:45ಗೆ ಎಲ್ಲ ಮಕ್ಕಳು ಕಂಪ್ಲೀಟ್ ಎಲ್ಲ ಬಂದುಬಿಡ್ತು, ಡೆಲಿವರಿ ಆಯಿತು, ಆರಾಮಾಗಾಯಿತು ಅಂತ ಹೇಳ್ತೀನಿ. ಹೇಗೇಗಾಯಿತು ಸ್ಟಾರ್ಟಿಂಗಿಂದ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಆಮೇಲೆ ಇನ್ನೊಂದು ನೆಕ್ಸ್ಟ್ ಈ ಕ್ಲಿಪ್ಪಿಂಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ನಿದ್ದೆ ಇಲ್ಲ, 9:30ಯಿಂದ ಊಟನೂ ಮಾಡಲಿಲ್ಲ ನಿನ್ನೆ ರಾತ್ರಿ ಗುರುವಾರ. ನಿದ್ದೆನೂ ಇಲ್ಲ, ಸ್ವಲ್ಪನೂ ಸ್ವಲ್ಪ ನಿದ್ದೆ ಇಲ್ಲ. ಇವು ಕಂಟಿನ್ಯೂ ರಾತ್ರಿ ನಾನು ಮಲಗೇ ಇಲ್ಲ ನಾನು. ಯಾಕೆಂದರೆ ಪಪ್ಪೀಸ್ ಇರುತ್ತಲ್ಲ, ಹಾಲು ಕುಡಿಯೋಕೆ ಅದ್ರ ಹತ್ರ ಬಿಡ್ತೀವಿ, ಇದು ತಾಯಿ ಹತ್ರ. ಇದಕ್ಕೆ ಏನೋ ಒಂದು ಜಾಸ್ತಿ ಪ್ರೀತಿ, ಅಟೆನ್ಷನ್ ಜಾಸ್ತಿ. ನನ್ನ ಮಗುನ ಯಾರು ಎತ್ಕೊಂಡು ಹೋಗ್ತಾರೆ, ಒಂದು ಆ ಥರದ್ದು ಒಂದು ಇದು. ಅದಕ್ಕೆ ಅದೇನು ಮಾಡುತ್ತೆ, ನೆಕ್ಕೋದು, ಆಮೇಲೆ ಪ್ರೀತಿ ಮಾಡೋದು, ನೆಕ್ತಾ ಇರುತ್ತೆ. ಅದು ನೆಕ್ಕೋದ್ರಿಂದ ಒಳ್ಳೆಯದು, ಅದಕ್ಕೆ ಒಂದು ವಾರ್ಮ್ ಆಗಿರುತ್ತೆ ಮಗುಗಳು. ಆಮೇಲೆ ಇನ್ನೊಂದೇನು, ಇದು ಹಾಲು ಕುಡಿಸಿ ಆದಮೇಲೆ ನಾನು ಎತ್ತಿ ಬಾಕ್ಸಿಗೆ ಹಾಕಿಡಬೇಕು. ಮತ್ತು ಅದು ಕುಯ್ ಕುಯ್ ಅಂತ ಇದ್ದಂಗೆ ಮತ್ತೆ 2 ಅವರ್ ಬಿಟ್ಟು ಮತ್ತೆ ಬಾಕ್ಸಿಂದ ತೆಗೆದು ಹಾಲು ಕುಡಿಯೋಕ್ಕೆ ಬಿಡಬೇಕು. ಎತ್ತಿ ಬಾಕ್ಸಿಗೆ ಹಾಕಬೇಕು, ಮತ್ತು ತಾಯಿ ಹತ್ತಿರ ಬಿಡಬೇಕು. ಏನಕ್ಕೆ ಅಂದರೆ ಅದು ಅಲ್ಲೇ ಮಲ್ಗೋಕೆ ಬಿಟ್ಬಿಟ್ವಿ ಅಂದರೆ ಇದಕ್ಕೆ ಒಂದೇ ಸೈಡ್ ಮಲ್ಕೊಂಡು ಮಲ್ಕೊಂಡು ಬಾಡಿ ಪೇನ್ ಆದರೆ ಎದ್ಬಿಡುತ್ತೆ ಸಡನ್ನಾಗಿ. ಕಂಫರ್ಟೇಬಲ್ ಆಗ್ತಾ ಇಲ್ಲ ಅಂದರೆ ಅದು ಏನು ಮಾಡುತ್ತೆ, ತಾಯಿ ಎದ್ದು ಬಿಡುತ್ತೆ. ಎದ್ದು ಬಿಟ್ಟರೆ ಅದಕ್ಕೆ ಗೊತ್ತಾಗಲ್ಲ ಮರಿ ಹಾಲು ಕುಡಿತಾ ಇದೆಯಾ, ಕಾಲು ಹತ್ತಿರ ಇದೆಯಾ, ಎಲ್ಲಿದೆಯಾ ಅಂತ. ಅದರ ಉಗುರೇನಾದರೂ ತಗಲ್ಬೋದು, ಕಾಲನ್ನು ಇಡ್ಬೋದು. ಅದಕ್ಕೆ ಹಾಲು ಕುಡಿಸಿದ ತಕ್ಷಣ ಇಮ್ಮಿಡಿಯೇಟ್ ನಾವೇನು ಮಾಡಬೇಕು, ಬೇರೆ ಕಡೆ ಮಗುನ ಶಿಫ್ಟ್ ಮಾಡಬೇಕು. ಸೊ ಹೀಗೆ. ಸೊ ಇನ್ನೂ ಒಳ್ಳೊಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್, ನೈಸ್ ಎಕ್ಸ್ಪೀರಿಯನ್ಸ್ ಇದೆ. ನಿಜವಾಗ್ಲೂ ನನಗೆ ಹೆಂಗಾಗಿದೆ ಅಂದರೆ, ನನಗೆ ಡೆಲಿವರಿ ಆಗಿದೆಯೇನೋ ಅನ್ನೋ ಅಷ್ಟು ನನಗೆ ಟಯರ್ಡ್ ಆಗಿದೆ ಅಷ್ಟು. ಯಾಕೆಂದರೆ ಕೂತೇ ಇದ್ದೀನಿ, ಮಲ್ಕೊಂಡೇ ಇಲ್ಲ ನಾನು, ಮಲ್ಗೇ ಇಲ್ಲ, ಕಣ್ರೆಪ್ಪೆ ಮುಚ್ಚಿಲ್ಲ ನಾನು, ಹಾಗೇ ಇದ್ದೀನಿ.
ನಾನು ನೋಡಿದ್ರೆ ನಿದ್ದೆ ಮಾಡಿದಾಳೆ ಆರಾಮಾಗಿ ಅನಿಸುತ್ತೆ ನನ್ನ ಮುಖ ನೋಡಿದ್ರೆ. ಬಟ್ ನಿಜವಾಗ್ಲೂ ಅರ್ಧ ಗಂಟೆ ಕೂಡ ನಾನು ಮಲಗಿಲ್ಲ. ನೋಡೋಣ ಯಾವಾಗ ಮಲಗೋದು ಏನು ಅಂತ. ಫುಡ್ ಡಯಟ್ ಹೇಗೆ ನಡೀತಾ ಇದೆ, ಆಮೇಲೆ ಫುಡ್ ಡಯಟ್ ಹೇಗೆ ನಡೀತಾ ಇದೆ, ಯಾವ ಥರ ಟೇಕ್ ಕೇರ್ ಮಾಡ್ತಾಯಿದ್ದೀನಿ, ಯಾವ ಥರ ಡೆಲಿವರಿ ಮಾಡಿಸ್ದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಫಸ್ಟ್ ಕೂದಲು ಡ್ರೈ ಮಾಡ್ಕೊಳ್ತೀನಿ, ಶೀತ ಆದರೆ ಕಷ್ಟ ಆಗುತ್ತೆ. ರೂಮ್ ಹೀಟರ್ ಆನ್ ಮಾಡಿಬಿಟ್ಟು ಕೂದಲನ್ನ ಡ್ರೈ ಮಾಡಿಕೊಂಡು ಆಮೇಲೆ ಮಾತಾಡ್ತೀನಿ.
ಇದು ಇವತ್ತು ಶನಿವಾರ ಬೆಳಗ್ಗೆ ಡೆಲಿವರಿ ರೂಮ್, ಬಾಣಂತಿ ರೂಮ್ ನೋಡಿ ಹೇಗಿದೆ. ಅವಳಿಗೆ ಬೆಡ್ ಅಂದರೆ ಮಂಚದ ಮೇಲೇ ಮಲಗಿಸಿದ್ದೀವಿ. ಅವಳು ಅಲ್ಲೇ ಇಷ್ಟಪಟ್ಲು, ಅವಳೆಲ್ಲಿ ಇಷ್ಟಪಡ್ತಾಳೆ ಯಾವ ಜಾಗ ಅಲ್ಲೇ ಇರಲಿ ಅಂತ. ಮತ್ತು ಮರಿಗಳು ಈ ಕೇಜಲ್ಲಿ ಒಂದು 4 ಮರಿಗಳಾಯಿತು, ಮತ್ತು ಒಂದು 3 ಮರಿಗಳು ಬೆಡ್ ಮೇಲೇ ಅವಳು ಡೆಲಿವರಿ ಆಯಿತು. ನೋಡಿ ಬಿಸಿನೀರು ಅವಳಿಗೆ, ಅವಳದೆಲ್ಲ ಏನೇನು ಬೆಳಗ್ಗೆ ಕೊಡೋದೆಲ್ಲ ಫುಡ್ಡು ಎವ್ರಿ 3 ಅವರ್ಸ್ಗೆ ಒಂದು ಸಾರಿ ನಾನು ಫುಡ್ ಕೊಡ್ತಾಯಿದ್ದೀನಿ. ಒಂದು ಸಾರಿ ಸೆರೆಲಾಕು, ಒಂದು ಸಾರಿ ರಾಯಲ್ ಕ್ಯಾನನ್ನು, ಮತ್ತು ಬಿಸಿನೀರು, ಮತ್ತು ಇದೆಲ್ಲ ನೋಡಿ ಮೆಡಿಸಿನ್ನು ಫುಡ್ಡಲ್ಲಿ ಹಾಕಿ ಬೆಳಗ್ಗೆ ರಾತ್ರಿ 2 ಟೈಮ್ ಕೊಡೋಕೆ ಹೇಳಿದ್ದಾರೆ ಡಾಕ್ಟ್ರು. ಮತ್ತು ತಾಯಿಗೂ ಒಳ್ಳೆಯದು ಅಂತ. ಆಮೇಲೆ ಇದೆಲ್ಲ ನೋಡಿ ಅವಳ ಸ್ಪೂನು, ಬೌಲು, ಎವ್ರಿ ಒನ್ ಅವರ್ಗೆ ನೀರು ಕೊಡ್ತೀನಿ, ಕಾಯಿ ಸಾರಿಸಿರೋ ನೀರು, ಬಿಸಿ ನೀರು. ಇದು ಡೆಂಟಲ್ ಫ್ಲಾಸ್, ಇದು ಥ್ರೆಡ್ ಅಂತ ಹೇಳ್ತೀನಿ. ಅವಳಿಗೆ ಹೊಕ್ಕಳು ಹುರಿ ಕಟ್ಟಕ್ಕೆ ತಂದಿದ್ದು. ಇದು ಅವಳಿಗೆ ಸುಸ್ತಾಗಿತ್ತಲ್ಲ ಮಗು ಹಾಕಬೇಕಾದ್ರೆ, ಆವಾಗ ಗ್ಲೂಕಾನ್ ಡಿ ಗ್ಲೂಕೋಸ್ ಪೌಡ್ರ್ ತಿನ್ನಿಸಿದ್ದೆ. ಇದು ಸೆರೆಲಾಕ್ ಖಾಲಿಯಾಗಿದೆ, ತುಂಬಿಸಿಡ್ಬೇಕು ಇವಾಗ. ಸೆರೆಲಾಕು ಕೊಡ್ತಾಯಿದ್ದೀನಿ. ಆಮೇಲೆ ಅವಳು ಬಿಸ್ಕೆಟ್ಸು ಇವಾಗ ತಿಂತಾ ಇಲ್ಲ ಅವಳು. ಮತ್ತು ಇದು ಹ್ಯಾಂಡ್ ಸ್ಯಾನಿಟೈಸರ್, ನಾನು ಅವಾಗವಾಗ ಇದನ್ನು ಯೂಸ್ ಮಾಡ್ತೀನಿ. ಅವಳ ಮಗನ ಮುಟ್ಟೋದು ಎತ್ಕೊಳ್ತೀನಲ್ಲ ಅದಕ್ಕೆ. ಮತ್ತು ನಾನಿಲ್ಲೇ ತಲೆ ಬಾಚ್ಕೊಳ್ಳೋದು, ಬೆಳಗ್ಗೆ ಸ್ನಾನ ಮಾಡಿ ಬಂದು ತಲೆ ಬಾಚ್ಕೊಂಡು ಕನ್ನಡಿ ಮತ್ತು ಇಲ್ಲೇ ಇಟ್ಟಿರ್ತೀನಿ. ಆಮೇಲೆ ನನ್ನ ಟ್ರೈಪಾಡ್ ಕೂಡ ನೋಡಿ ಶೂಟಿಂಗ್ ಮಾಡೋಕ್ಕೆ ಇಲ್ಲೇ ಇಟ್ಟಿದ್ದೀನಿ.
Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಶನಿವಾರ ದಿವಸ ಸರಿಯಾಗಿ ಸಮಯ ಇವಾಗ 9:30 ಆಗಿದೆ. ಇದು ಸ್ಯಾಟರ್ಡೆ, ಶನಿವಾರ. ಮತ್ತು ಇದು ಯಾವತ್ತು ನಿನ್ನೆ ಶುಕ್ರವಾರ, ನಿನ್ನೆ ಶ್ರಾವಣ ಶುಕ್ರವಾರ, ಇವತ್ತು ಶನಿವಾರ. ಹಾಂ, ನಿನ್ನೆ ಶ್ರಾವಣ ಶುಕ್ರವಾರ, ಇವತ್ತು ಶ್ರಾವಣ ಶನಿವಾರ. ನಮ್ಮ ಇಶಾನ್ ಇದು ಇವಾಗ ಒಂದು ಕ್ಲಿಪ್ಪಿಂಗ್ ಕೂಡ ನಿಮಗೆ ಶೇರ್ ಮಾಡಿದೆ ನಾನು. ತುಂಬ ಚೆನ್ನಾಗಿದ್ದಾಳೆ, ಆರೋಗ್ಯವಾಗಿದ್ದಾಳೆ. ನನಗಂತೂ ನಿದ್ದೆ ಸರಿಯಾಗಿ ಇಲ್ಲವೇ ಇಲ್ಲ, ನಿದ್ದೆನೇ ಇಲ್ಲ ಕಂಪ್ಲೀಟ್. ನನ್ನ ಕಣ್ಣು ನೋಡಿ, ಅದಕ್ಕೇ ಫೇಸ್ ಎಲ್ಲ ಡಲ್ ಆಗಿದೆ, ಕಣ್ಣೆಲ್ಲ. ನನ್ನ ಬೆಳಗ್ಗೆ ಎಲ್ಲ ಇಲ್ಲೆಲ್ಲ ಪೇನ್ ಇತ್ತು, ಫುಲ್ ಪೇನ್ ಇತ್ತು ಇಲ್ಲೆಲ್ಲನೂ. ಇವಾಗ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ಆಮೇಲೆ ಈ ರೂಮ್ ಅಂತಲೂ ಇಷ್ಟು ಬಿಸಿ ಇದೆ, ಇಷ್ಟು ಸೆಕೆ ಇದೆ. ಈ ರೂಮು ಫುಲ್ಲು ಬಿಸಿ, ಸೆಕೆ ಅಂದರೆ ಸೆಕೆ. ಇಲ್ಲಿ ಬೆಳಗ್ಗೆ ನನಗೆ ತಲೆ ಎಲ್ಲ ಒದ್ದೆ ಆಗಿಬಿಟ್ಟಿದೆ, ಬೆವರು ಅಂದರೆ ಬೆವರು, ಅಷ್ಟು ಬೆವರು ಸುರಿದಿದೆ. ಮತ್ತೆ ಹೋಗ್ಬಿಟ್ಟು ತಲೆ ಸ್ನಾನ, ಮೈ ಸ್ನಾನ ಮಾಡ್ಕೊಂಡು ಬಂದೆ. ಹೊರಗಡೆ ನಾನು ರೂಮ್ ಬಾಗಿಲು ತೆಗೆದು ಹಾಲಲ್ಲಿ, ಕಿಚನಲ್ಲಿ, ನನ್ನ ಬೆಡ್ರೂಮಲ್ಲಿ ಹೋದರೆ ತಣ್ಣಗಿದೆ. ಅಂದರೆ ಏನು ಒಂದು ಹೊರಗಡೆ ಟೆಂಪ್ರೇಚರ್, ನಾರ್ಮಲ್ ಟೆಂಪ್ರೇಚರ್ ಏನಿದೆಯೋ ಅದಿದೆ. ಬಟ್ ಇಲ್ಲಿ ನಾವು ರೂಮ್ ಹೀಟರ್ ಹಾಕಿದ್ದೀವಲ್ಲ, ಸೌಂಡ್ ನಿಮ್ಗೆ ಕೇಳಿಸ್ತಾ ಇರ್ಬೋದು. ರೂಮ್ ಹೀಟರ್ ಆನ್ ಮಾಡೇ ಇರ್ತೀವಿ ನಾವು ಯಾವಾಗಲೂ. ಒನ್ ಟೈಮಲ್ಲಿ 1 ಅವರ್ ಆಫ್ ಮಾಡ್ತೀವಿ ಅಷ್ಟೇ. ಬಂಗಾರ ಗುಡ್ಡು ಬಾ ಬಾ, ಪಾಪು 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 ಪಾಪು.
ಪಾಪು ಮೇಲೆ ಮಲ್ಕೊಂತೀಯ? ಪಾಪು ಇದೆ ಅಲ್ಲಿ, ಏಯ್ ಪಾಪು ಇದೆ. ಸೊ ರೂಮ್ ಹೀಟರ್ನ ಆನ್ ಮಾಡೇ ಇಟ್ಟಿರ್ತೀನಿ. ಅದಕ್ಕೆ ನನಗೂ ಇಲ್ಲಿ ಸೆಕೆ ಆಗುತ್ತೆ, ತುಂಬಾ ಸೆಕೆ ಆಗುತ್ತೆ. ಇವಳಿಗೆ ಚೆನ್ನಾಗಿದೆ, ಇವಳ ಮಕ್ಳಿಗೆ ಚೆನ್ನಾಗಿದೆ. ನಮ್ಮ ಮನೆಯವ್ರು ಏನಾದರೂ ಬೆಳಗ್ಗೆ ಸ್ವಲ್ಪ ಮೇನ್ ಡೋರು ಏನಾದರೂ ಕಾಫಿ ಟೀ ಅವ್ರು ಸ್ವಲ್ಪ ಮಾಡ್ತಾರೆ, ನನಗೆ ಮಾಡಿಕೊಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಮೇನ್ ಡೋರ್ ಓಪನ್ ಮಾಡ್ತಾರೆ, ಎದ್ದ ತಕ್ಷಣ ಮೇನ್ ಡೋರ್ ಓಪನ್ ಮಾಡ್ತಾರೆ. ಬೆಡ್ರೂಮ್ ಈ ರೂಮ್ ಡೋರ್ನು ಓಪನ್ ಮಾಡ್ತಾರೆ. ಇಲ್ಲಿ ನಾನು, ಇವಳು, ಇವಳ ಮಕ್ಕಳು ಅಷ್ಟೇ ಮಲಗೋದು, ಅವ್ರು ಆ ಬೆಡ್ರೂಮಲ್ಲಿ ಮಲ್ಕೊಳ್ತಾರೆ. ಆಮೇಲೆ ಮೇನ್ ಡೋರ್ ಓಪನ್ ಮಾಡಿದ ತಕ್ಷಣ ಇಲ್ಲಿ ಸ್ವಲ್ಪ ಬ್ರೀಸ್ ಥರ ತಣ್ಣಗೆ ಒಂದು ಹವಾ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೂಮ್ ಬಾಗಿಲು ತೆಗೆದ ತಕ್ಷಣ, ಬಾಣಂತಿ ರೂಮ್ ಬಾಗಿಲು ತಕ್ಷಣ ತಣ್ಣಗೆ ಥಂಡಿ ಹವಾ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಇವಳು ಏನು ಮಾಡ್ತಾಳೆ, ಎದ್ಬಿಟ್ಟು ಮೂತಿನ ಹಿಂಗೆ ಹಿಂಗೆ ಮಾಡ್ತಾಳೆ. ಇಷ್ಟುದ್ದ ಮೂತಿ ತೊಗೊಂಬಂದು ಸ್ಮೆಲ್ ಮಾಡ್ತಾಳೆ, ಮೂಗ್ನ ಹಿಂಗೆ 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 ಮಾಡಿ ಎಲ್ಲ ಸ್ಮೆಲ್ ಮಾಡ್ತಾಳೆ. ಅಂದರೆ ಅವಳು ಏನು ಹೇಳ್ತಾಳೆ ಅಂದರೆ, ಯಾರೇನು ಎಲ್ಲೋ ಬಾಗಿಲು ತೆಗ್ದಿದ್ದೀರಾ, ಟೆಂಪ್ರೇಚರ್ ರೂಮ್ದು ಯಾಕೆ ಈ ಥರ ಥಂಡಿ ಬರ್ತಾ ಇದೆ, ನನ್ನ ಮಕ್ಳಿಗೆ ಕೋಲ್ಡ್ ಆಗುತ್ತೆ, ಯಾರು ತೆಗೆದ್ರು ಅನ್ನೋದನ್ನು ಅಬ್ಸರ್ವೇಷನ್ ತುಂಬ ಜಾಸ್ತಿ ಈ ಬ್ರೀಡು, ಎಸ್ಪೆಷಲಿ ಟಾಯ್ ಪೂಡಲ್ ಈ ಬ್ರೀಡ್ ಏನಿದೆಯಲ್ಲ. ಸೊ ಇದನ್ನು ಇನ್ನೊಂದು ಸೆಲೆಬ್ರಿಟಿ ಬ್ರೀಡ್ ಅಂತ ಕೂಡ ಹೇಳ್ತಾರೆ, ಸೆಲೆಬ್ರಿಟಿ ಬ್ರೀಡ್ ಟಾಯ್ ಪೂಡಲ್ ಅಂತ ಹೇಳ್ತಾರೆ. ಅಷ್ಟು ಎಲ್ಲ ಅಬ್ಸರ್ವ್ ಮಾಡ್ತಾಳಂದರೆ ಸೊ ರೂಮ್ ಟೆಂಪ್ರೇಚರ್ ಮೇಂಟೈನ್ ಆಗಿರಬೇಕು. ಅದಕ್ಕೆ ನಾವು ರೂಮ್ ಹೀಟ್ರ್ ಯಾವಾಗಲೂ ಹಾಕಿರ್ತೀವಿ. ಏನಂದರೆ ಪ್ರಾಬ್ಲಮ್, ನನಗೆ ಸೆಕೆ ಜಾಸ್ತಿ ಆಗುತ್ತೆ, ಮತ್ತು ನಾನು ಹೊರಗಡೆ ಹೋಗಿ ಬರ್ತೀನಿ, ನೀರು ಜಾಸ್ತಿ ಕುಡಿತಾ ಇದ್ದೀನಿ. ಇವಳಿಗೆ ಇವಳ ಮಕ್ಕಳಿಗೆ ಟೆಂಪ್ರೇಚರ್ ಇಷ್ಟು ಇರಲೇಬೇಕು. ಸೊ ಹಾಗಾಗಿನೇ ಬೆಳಗ್ಗಿಂದ ಇವಾಗ ನಾನು ಕಾಫಿ ಒಂದು ಸಾರಿ ಕುಡಿದೆ, ಟೀ ಒಂದು ಸಾರಿ ಕುಡಿದೆ, ಆಮೇಲೆ ನಿದ್ದೆ ಇಲ್ಲ, ಟಯರ್ಡ್ ಆಗಿತ್ತು. ಬಟ್ಟೆಗಳು ಒಗ್ದಾಕಿ ವಾಷಿಂಗ್ ಮಷಿನ್ಗೆ ಒಂದಿಷ್ಟು ಬಟ್ಟೆ ಹಾಕಿ ಬಂದೆ. ಇವಳ್ದು ಏನು ಒಂದು ಅವತ್ತು ಡೆಲಿವರಿ ಆಗಿದ್ದು ಒಂದು ವಿಷಯ ನಾನು ಹೇಳೋದು ನಿಮ್ಗೆ ಮರ್ತೆ. ಏನಂದರೆ ಸ್ವಲ್ಪನೂ ಎಲ್ಲೂ ಅವಳ ಒಂದು ಬಟ್ಟೆಗಳು ಯಾವುದೂ ಗಲೀಜಾಗಿಲ್ಲ. ಏನು ನಾನು ಬೆಡ್ಶೀಟ್ಗಳು ಹಾಕಿದ್ನೆಲ್ಲ ಮಗು ಹುಟ್ಟಿದ್ರೆ ಗಲೀಜಾಗುತ್ತೆ ಅಂತ, ಯಾವುದೂ ಗಲೀಜಾಗಿಲ್ಲ, ಯಾವುದೂ ಸ್ಮೆಲ್ ಬಂದಿಲ್ಲ, ಯಾವುದೂ ಅಸಹ್ಯ ಥರ ಇಲ್ಲ ನನಗೆ. ನಾನು ಅದನ್ನು ಡೆಲಿವರಿ ಅಂದರೆ ಲಿಟ್ಟರ್ ಅಂತ ಹೇಳ್ತಾರೆ, ಪೆಟ್ಸ್ಗಳು ಲಿಟ್ಟರ್ ಅಂತ ಹೇಳ್ತಾರೆ, ಡೆಲಿವರಿ ಅಂತ ಹೇಳಲ್ಲ. ಲಿಟ್ಟರ್ ಅಂದರೆ ಮಗು ಹಾಕೋದು, ಮರಿ ಹಾಕೋದು. ಒಂದು ಚೂರು ನನಗೆ ಸ್ಮೆಲ್ ಬಂದಿಲ್ಲ, ಒಂದು ಚೂರು ನಾನು ಅಸಹ್ಯ ಪಟ್ಕೊಂಡಿಲ್ಲ, ಒಂದು ಚೂರು ನನಗೆ ಅನಿಸೇ ಇಲ್ಲ, ಅಯ್ಯೋ ನಾನು ಅಂತ ಅನ್ಸೇ ಇಲ್ಲ. ನನಗೊಂದು ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ಮತ್ತು ಮಗುನೂ ಕೂಡ ಆರಾಮಾಗಿ ಅದು ಫುಲ್ ಆಲ್ಮೋಸ್ಟ್ ಬಂದಿರೋದನ್ನು ಅದನ್ನು ಇದು ಮಾಡಿಬಿಟ್ಟು ನಾನು ಕ್ಲೀನಾಗಿ ಅದನ್ನು ತೆಗೆದು ಅವಳು ಆ ಪ್ಲೇಸ್ನೆಲ್ಲ ಅವಳಿಗೆ ಕ್ಲೀನ್ ಮಾಡಿ, ಆಮೇಲೆ ಅದೆಲ್ಲ ಬ್ಯಾಗೆಲ್ಲ ಸ್ಯಾಕೆಲ್ಲ ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಎಲ್ಲನೂ ಎಷ್ಟು ಚೆನ್ನಾಗಿ ಮಾಡಿದ್ದೀನಂದರೆ ನನಗೆ ಖಂಡಿತವಾಗ್ಲೂ ಒಂದು ಸ್ವಲ್ಪನೂ ಅನಿಸ್ಲಿಲ್ಲ. ಕೆಲವೊಬ್ಬರು ಬೇಜಾರು ಪಟ್ಕೊಳ್ತಾರೆ, ಅಸಹ್ಯ ಪಟ್ಕೊಳ್ತಾರೆ, ಅಯ್ಯೋ ವಾಸನೆ ಥೂ ಹಂಗೆ ಹಿಂಗೆ ಅಂತಾರೆ. ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಈ ರೂಮಲ್ಲೂ ಇವನ್ ಅಷ್ಟೇ, ಇಲ್ಲಿ ಹಾಟ್ ಅಟ್ಮಾಸ್ಫಿಯರ್ ಆಗಿದೆ, ತುಂಬ ಬಿಸಿ ಇದೆ ಹೊರತಾಗಿ ಒಂದು ಚೂರು ಇವನ್ ಸ್ಮೆಲ್ ಇಲ್ಲ ಅಂತ ಹೇಳ್ತೀನಿ ಯಾವುದೂ. ಸೊ ನಾವು ಹಂಗೆ ಮೇಂಟೈನ್ ಮಾಡ್ತಾ ಇದ್ವಿ. ಆಮೇಲೆ ಅದು ಏನೋ ಒಂದು ಪ್ಲಸೆಂಟ ಇರುತ್ತಲ್ಲ, ನಮಗೂ ಇರುತ್ತೆ. ನಾವು ಹುಟ್ಟಿದಾಗ ನಮ್ಮ ಜೊತೆನೂ ಪ್ಲಾಸೆಂಟ ಇದ್ರೇ ನಾವು ಸೇಫ್ ಆಗಿರೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಈವನ್ ಬ್ರೀದಿಂಗ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಪ್ಲಾಸೆಂಟ ಕಸ ಏನಿರುತ್ತೆ ಅದನ್ನು ಇಮಿಡಿಯೇಟ್ ತೆಗೆದು ಕಟ್ ಮಾಡಿ ಡಸ್ಟ್ಬಿನ್ ಹಾಕಿ ಅದನ್ನು ನಾವು ರಿಮೂವ್ ಮಾಡಿದೆ ಅಂತ ಹೇಳಿದೆ ಅದನ್ನು ಕೂಡ. ಮತ್ತು ಸ್ವಲ್ಪ ಬೆಡ್ಶೀಟ್ ಎಲ್ಲ ಇತ್ತು ಅದರಲ್ಲಿ, ಅಂದರೆ ಒಂದು ಒಗ್ದು ಹಾಕಿರೋ ಗೋಣಿ ಚೀಲ, ಅದ್ರ ಮೇಲೆ ಒಂದು ಟರ್ಕಿ ಟವಲ್ ವೈಟ್ದು ಹಾಕಿದ್ದೆ. ಸೊ ಅದನ್ನೆಲ್ಲ ಮತ್ತಿವಾಗ ಸೋಪ್ ಪುಡಿ ಹಾಕಿ ವಾಶ್ ಮಾಡಿ, ಡೆಟಾಲ್ ಹಾಕಿ ವಾಶ್ ಮಾಡಿಟ್ಟಿದ್ದೀನಿ. ಮತ್ತು ಇವ್ರು ಚೇಂಜ್ ಮಾಡ್ತಾ ಇರೋಣ, 2 ದಿವಸಕ್ಕೆ ಒಂದು ಸಾರಿ ಇವಳಿಗೆ ಬೆಡ್ ಚೇಂಜ್ ಮಾಡ್ತಾ ಇರಬೇಕು. ಇಲ್ಲಿ ಅವಳಿಗೆ ಮಂಚಾನೇ ಬೇಕು, ನೆಲದ ಮೇಲೆ ಮಲಗ್ಸೋಕ್ಕಾಗಲ್ಲ, ಮರಿಗಳಿದೆ. ನೆಲದ ಮೇಲೆ ಇವಳನ್ನ ಮಲಗಿಸಿದ್ರೆ ನಾನು ಮಲ್ಕೊಳಕ್ಕೆ ನನಗೆ ಜಾಗ ಆಗಲ್ಲ. ಇವಾಗ ಇವಳನ್ನ ಇಲ್ಲಿ ಒಂದು ಕಡೆ ಮಲಗಿಸಿರ್ತೀನಿ, ನಾನು ಇವಳ ಪಕ್ಕನೇ ಮಲಗ್ತೀನಿ. ಇಲ್ಲಿ ಮರಿಗಳು ಕೂಗ್ತಾ ಇದ್ದಾವೆ, ಅವಳ ಹತ್ರ ಬಿಡಬೇಕು, ಬಾಕ್ಸಲ್ಲಿದೆ. ಕೊಟ್ಟೆ ಇರು, ಕೊಟ್ಟೆ ಕೊಟ್ಟೆ ಇರು. ಇವಾಗ ಬಾಕ್ಸಲ್ಲಿ ಒಂದು ರೆಡ್ ಬಾಕ್ಸಲ್ಲಿ ಮರಿಗಳ್ನ ಇಟ್ಟಿರ್ತೀನಿ. ಅಂದರೆ ಅವಳು ಹಾಲು ಕುಡಿಸಿದ ತಕ್ಷಣ ಅದು 7 ಬೇಬೀಸ್ ಇದೆಯಲ್ವಾ, ಪಪ್ಪೀಸ್ ಇದೆ, ಅದರಲ್ಲಿ ಫಸ್ಟು ಒಂದು ಸಾರಿ 3 ಪಪ್ಪೀಸ್ಗೆ ಹಾಲು ಕುಡಿಯೋಕೆ ಬಿಡ್ತೀನಿ, ಮತ್ತೆ ಬಾಕ್ಸಲ್ಲಿ ಹಾಕಿಡ್ತೀನಿ. ಮತ್ತು ಅದಾದಮೇಲೆ ಮತ್ತೆ 4 ಪಪ್ಪಿನ ಹಾಲು ಕುಡಿಯೋಕೆ ಬಿಡ್ತೀನಿ, ಮತ್ತಾದಮೇಲೆ ಬಾಕ್ಸಲ್ಲಿ ಅದನ್ನು ಹಾಕಿಡ್ತೀನಿ. ಸೊ ಒಂದೊಂದು ಸಾರಿ 4 ಬಾಕ್ಸಲ್ಲಿ ನಿದ್ದೆ ಮಾಡ್ತಾ ಇರುತ್ತೆ, ಒಂದೊಂದು ಸಾರಿ 3 ಬಾಕ್ಸಲ್ಲಿ ನಿದ್ದೆ ಮಾಡ್ತಾ ಇರುತ್ತೆ. ಬಟ್ ಅವು ಏನೇ ಇರಲಿ, ಅವಳ ಹತ್ರ ಒಂದು 3 ಪಪ್ಪಿನಾದರೂ ಅವಳ ಪಕ್ಕದಲ್ಲೇ ಇರಬೇಕು. ಅವಳಿಗೆ ತುಂಬ ಖುಷಿ ಆಗುತ್ತೆ. ಅವಳು ಫುಲ್ ಬಾಕ್ಸಲ್ಲೇ ಎಲ್ಲ ಮಕ್ಕಳನ್ನು ಮಲಗಿಸ್ಬಿಟ್ರೆ ಅವಳಿಗೆ ಇಷ್ಟ ಆಗಲ್ಲ. ಅವಳ ಮಕ್ಕಳು ಅವಳ ಪಕ್ಕ ಇರಲೇಬೇಕು. ಬಾಕ್ಸ್ನ ಕೆದರ್ತಾಳೆ, ಬಾಕ್ಸ್ನ ನೋಡ್ತಾಳೆ, ಅವಳನ್ನ ಮಲ್ಕೊಳಕ್ಕೆ ಬಿಡಲ್ಲ. ಹಾಗಾಗಿನೇ ಒಂದು 3 ಪಪ್ಪಿ ಅಂತೂ ಅವಳ ಪಕ್ಕ ಅವಳ ಜೊತೆನಲ್ಲೇ ಮಲಗಿಸ್ಕೊಂಡಿರ್ತಾಳೆ. ಮತ್ತು ಅವಳು ಎಲ್ಲೂ ಹೋಗ್ತಾ ಇಲ್ಲ, ರೂಮ್ ಬಿಟ್ಟು ಎಲ್ಲೆಲ್ಲೂ ಹೋಗಲ್ಲ. ಮತ್ತು ವಾಶ್ರೂಮ್ ಕೂಡ ನಾವು ಹೇಗೆ ಮೇಂಟೈನ್ ಮಾಡಬೇಕು ಹಾಗೆ ಮಾಡ್ತಾ ಇದ್ದೀವಿ ನೋಡಿ. ಇವಾಗ ರೂಮ್ ಹೀಟ್ರ್ ಆಟೋಮೆಟಿಕ್ ಅದೇ ಆಫ್ ಆಗಿಬಿಡುತ್ತೆ. ರೂಮ್ ಟೆಂಪ್ರೇಚರು ಒಂದು ಇಷ್ಟು ಒಂದು ಟೆಂಪ್ರೇಚರ್ ಫ್ಯಾರನ್ ಹೀಟ್ ಇದೆ ಅಂತ ಒಂದು ಇದು ಆದಮೇಲೆ ಅದು ಅದಾಗದೇ ಆಫ್ ಆಗಿಬಿಡುತ್ತೆ. ಸೊ ಮತ್ತು ಜಾಸ್ತಿ ಬಿಸಿಯಾಗಿ ಅದು ಏನಾದರೂ ಡೇಂಜರ್ ಆ ಥರದ್ದಿಲ್ಲ. ರೂಮ್ ಹೀಟ್ರ್ ಕೂಡ ಇವನ್ ನಾವು ಆ ಥರದ್ದೇ ತಂದಿದ್ವಿ, ಆಟೋಮೆಟಿಕ್ ಅದೇ ಆಫ್ ಆಗಿಬಿಡಬೇಕು. ಆ ಥರ ಮೇಂಟೈನ್ ಮಾಡಿಕೊಂಡು ಇರೋದು. ಹೀಗೆ ಯಾವುದೇ ಒಂದು ಈ ಥರದ ಕೆಲಸ ಅಂದಾಗ ನನಗೆ ತುಂಬ ಖುಷಿಯಾಗುತ್ತೆ. ಮತ್ತು ನಾನು ತುಂಬ ಪ್ರೀತಿ ಇಷ್ಟಪಟ್ಟು ಒಂದು ಮಾಡೋ ಒಂದು ಕೆಲಸ. ನನಗೆ
ನಾನು ಒಬ್ಬಳು ತಾಯಿ, ನನಗೆ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು, ಮಕ್ಕಳನ್ನ ಹೇಗೆ ಜೋಪಾನ ಮಾಡಬೇಕು, ಮತ್ತು ಬಾಣಂತಿ ಕೋಣೆ, ಬಾಣಂತಿ ಮಕ್ಕಳು, ಬಾಣಂತಿ ಹೇಗಿರಬೇಕು ಅನ್ನೋದು ನನಗೆ ಅದ್ರ ನಾಲೆಡ್ಜ್ ಇರೋದ್ರಿಂದ ಒಂದು ಬೇರೆಯವ್ರ ಥರ ಅಸಹ್ಯ ಪಟ್ಕೊಳ್ಳೋದಾಗಲಿ. ನೋಡಿ, ಲೈಫಲ್ಲಿ ನಮಗೆ ನಾವು ಯಾವ್ಯಾವ ಪರಿಸ್ಥಿತಿ ಹೆಂಗೆ ಹೆಂಗೆ ಬರುತ್ತೆ ನಮಗೂ ಏನು ಅಂತ ಏನೂ ಗೊತ್ತಿಲ್ಲ. ಯಾವತ್ತೇ ಆಗಲಿ ಪ್ರಾಣಿ ವಿಷಯದಲ್ಲಿ ಯಾವತ್ತೂ ನಾವು ಅಸಹ್ಯ ಪಟ್ಕೊಳ್ಬಾರ್ದು. ಸೊ ಅಂದರೆ ಅಸಹ್ಯ ಪಟ್ಕೊಳ್ಬಾರ್ದು. ಅವುಗಳು ನೋವಾದರೆ ಸ್ಪಂದಿಸಬೇಕು, ಅವುಗಳ ಒಂದು ಕಷ್ಟನ ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಡೆಲಿವರಿ ಪೇಯ್ನ್ ನಮ್ಮ ಥರನೇ ಅದಕ್ಕೂ ಡೆಲಿವರಿ ಬರುತ್ತೆ. ಅದಕ್ಕೂ ಇವಾಗ ಕೆಲವೊಂದು ಬ್ರೀಚ್ ಕಂಡೀಷನಲ್ಲಿದ್ದರೆ ಮಕ್ಕಳು, ಅಂದರೆ ಬ್ರೀಚ್ ಕಂಡೀಷನ್ ಅಂದರೆ ಅದು ತಿರುಗಿರೋದಿಲ್ಲ, ಯೂಟ್ರಸ್ ಚಿಕ್ಕದಾಗಿದ್ದರೆ ಮಗು ತಿರುಗಿರೋದ್ರಿಲ್ಲ. ಸೊ ಮಗು ಜಾಸ್ತಿ ವೆಯ್ಟ್ ಇದ್ದರೆ ಮಗು ತಿರುಗಿರೋದ್ರಿಲ್ಲ, ತಿರುಗೋ ಅಂದರೆ ಇದು ಆಗಿರೋದಿಲ್ಲ, ತಿರುಗಲ್ಲ. ಆವಾಗ ಅದೇನು ಸಿಸೇರಿಯನ್ ಮಾಡಿಸ್ಬೇಕು, ಸಿ ಸೆಕ್ಷನ್. ಈವನ್ ಪ್ರಾಣಿಗಳಿಗೂ ನಾಯಿಗಳಿಗೂ ಎಲ್ಲ ಪ್ರಾಣಿಗಳು ಕೂಡ ಇವಾಗ ಸಿ ಸೆಕ್ಷನ್ ಮಾಡೇ ಮಾಡ್ತಾರೆ. ಯಾಕೆಂದರೆ ಅದು ಬರೋಕ್ಕೆ ಅದಕ್ಕೆ ಜಾಗ ಇಲ್ಲ, ಅಂದರೆ ತಿರ್ಗಕ್ಕಾಗ್ತಾಯಿಲ್ಲ, ಅದಕ್ಕೆ ಟರ್ನ್ ಆಗೋಕ್ಕಾಗ್ತಾಯಿಲ್ಲ ಅಂತ ಅಂದಾಗ ಅದನ್ನು ಖಂಡಿತವಾಗ್ಲೂ ಮೆಡಿಕಲಲ್ಲಿ ಮಾಡೇ ಮಾಡ್ತಾರೆ, ವೆಟರ್ನರಿ ಹಾಸ್ಪಿಟಲಲ್ಲಿ. ಬಟ್ ಇವಳು 1 ಬೈ 1 7 ಮಗುಗೆ ನಾರ್ಮಲ್ ಡೆಲಿವರಿ ಅಂದರೆ ಎಷ್ಟು ಪೇಯ್ನ್ ಇರುತ್ತೆ ಅಂತ ನಮಗೆ ಗೊತ್ತಿದೆ. ಯಾಕೆಂದರೆ ನಾನು ಎರಡು ಮಕ್ಳ ತಾಯಿ ಇರೋದ್ರಿಂದ ಅದು ಒಂದೊಂದೇ ಒಂದೊಂದೇ ಮಗುನ ಅದು ಲಿಟ್ಟರ್ ಮಾಡಬೇಕು, ಅದನ್ನು ಡೆಲಿವರಿ ಮಾಡಬೇಕು ಅಂದರೆ ಅದು ಎಷ್ಟು ಪೇಯ್ನ್ ಇರುತ್ತಲ್ವ, ಅದಕ್ಕೆ ಹೇಳ್ಕೊಳ್ಳೋಕ್ಕಾಗಲ್ಲ. ನಾನು ಅವಾಗವಾಗ ಅದಕ್ಕೆ ಬಿಸಿನೀರು ಕೊಡೋದು, ಮತ್ತು ಬಿಸಿನೀರಲ್ಲಿ ಸರ್ಲಾಕ್ ಕೊಡೋದು. ಹೇಗೆ ಬಾಣಂತಿಗೆ ಬಿಸಿನೀರೇ ಕೊಡ್ತಾ ಇರ್ತೀವೋ ಅದೇ ಥರ ನಾನು ಕೆಟಲಲ್ಲಿ ಕಾಯಿಸಿಟ್ಟಿರ್ತೀನಿ ಬಿಸಿನೀರನ್ನು, ವಾರ್ಮ್ ವಾಟರ್ನ ಕೊಡ್ತಾಯಿದ್ದೀನಿ. ಮತ್ತು ಬಿಸಿ ನೀರು, ಬಿಸಿ ಫುಡ್ಡು ಇದನ್ನೇ ಕೊಡ್ತಾಯಿದ್ದೀನಿ. ಇವತ್ತಿಂದ ಸ್ವಲ್ಪ ಚೆನ್ನಾಗಿ ಕ್ಯಾರೆಟು ಮತ್ತು ಆಲೂಗಡ್ಡೆನ ಬೇಯಿಸ್ಬಿಟ್ಟು ಕೊಡೋಣ ಅಂದ್ಕೊಂಡಿದ್ದೀನಿ. ಡಾಕ್ಟ್ರ್ ಹೇಳಿದ್ದಾರೆ ಒಳ್ಳೆ ಪ್ರೋಟೀನ್ ಮತ್ತು ಪ್ರೋಟೀನು ಕ್ಯಾಲ್ಶಿಯಮ್ ಇರೋ ಫುಡ್ಡನ್ನೇ ಜಾಸ್ತಿ ಕೊಡಿ ಅಂತ. ಸೊ ಅದ್ರ ಜೊತೆಗೆ ಅವಳಿಗೆ ಡಾಕ್ಟರ್ ಕೊಟ್ಟಿರೋ ಮೆಡಿಸಿನ್ ಈವನ್ ಅದನ್ನು ಕೂಡ ಫುಡ್ ಜೊತೆ ಮಿಕ್ಸ್ ಮಾಡಿನೂ ಕೊಡ್ತಾಯಿದ್ದೀನಿ. ಮತ್ತು ರಾಯಲ್ ಕ್ಯಾನಿನ್ ಅದು ತುಂಬಾ number 1 top quality, number 1 brand top quality food. So ಅದನ್ನು ಬಿಸಿನೀರಲ್ಲಿ ನೆನೆಸಿ ಅದು ಕೂಡ ಕೊಡ್ತಾ ಇರೋದು. ಅದು ಕೂಡ ಕೊಡ್ತಾ ಇರೋದು. ಸೊ ಅದು ಫುಡ್ಡು ಎಷ್ಟು ಚೆನ್ನಾಗಿ ನಾವು ಹೈಜೀನ್ ಆಗಿ ನೀಟ್ ಆ್ಯಂಡ್ ಕ್ಲೀನಾಗಿ ಎಲ್ಲನೂ ಮೇಂಟೈನ್ ಮಾಡಿಕೊಂಡು ಕೊಡ್ತೀವೋ ಪಪ್ಪೀಸು ಅಷ್ಟೇ ಹೆಲ್ದಿಯಾಗಿರುತ್ತೆ. ನಾವು ಅದಕ್ಕೆ ಕಾಯಿಲೆ ಬಂದರೆ ಡಾಕ್ಟ್ರ್ ಶಾಪಿಗೆ ಹೋಗಿ ಅದಕ್ಕೆ ಮತ್ತೆ ದುಡ್ಡು ಖರ್ಚು ಮಾಡೋ, ಎಕ್ಸ್ಪೆನ್ಸ್ ಮಾಡೋ ಒಂದು ಇದು ಬರಲ್ಲ. ಆಮೇಲೆ ಇನ್ನೊಂದೇನು, ಇವಳೂ ಹೆಲ್ದಿಯಾಗಿರಬೇಕು,
ಹಾಲು ಜಾಸ್ತಿ ಬರಬೇಕು, ಮತ್ತು ಅದು ಮರಿ ಏನಿದ್ದಾವೆ ಮರಿನೂ ಹೆಲ್ದಿಯಾಗಿ ಬೆಚ್ಚಗೆ ವಾರ್ಮಾಗಿ ಇರಬೇಕು. ಸೊ ಮಗು ಫುಡ್ಡು, ಮರಿ ಫುಡ್ಡು ಚೆನ್ನಾಗಿರಬೇಕು ಅಂದರೆ ತಾಯಿ ಚೆನ್ನಾಗಿ ಊಟ ತಿನ್ನಬೇಕು, ತಾಯಿ ಚೆನ್ನಾಗಿ ಬೆಚ್ಚಗಿರಬೇಕು. ಅವಳಿಗೆ ಬಿಸಿನೀರು ಕೊಟ್ಟರೆ ಮಗುಗೂ ಶೀತ ಆಗಲ್ಲ, ಯಾವುದೇ ಕಾಯಿಲೆಗಳು ಬರಲ್ಲ. ಸೊ ಇದೆಲ್ಲ ತುಂಬ ಸಣ್ಣ ಸಣ್ಣ ವಿಷಯ. ಹೈಜಿನ್ ಆದಷ್ಟು ಒಂದು ಡೆಲಿವರಿ ರೂಮ್ ಅಂದಾಗ ಎಷ್ಟು ಸಾಧ್ಯನೋ ನಾವು ಎಷ್ಟು ಹೈಜಿನ್ ಮೇಂಟೈನ್ ಮಾಡ್ತೀವೋ ಅಷ್ಟು ಪಪ್ಪಿ ತುಂಬ ಹೆಲ್ದಿಯಾಗಿ ಗುಂಡು ಗುಂಡಿಗೆ ಡುಮ್ ಡುಮ್ಮಕ್ಕೆ ಪೈಲ್ವಾನ್ ಥರ ಇರುತ್ತೆ. ಇವಳು ಮೂರು ಗಂಡು ಮಕ್ಳು ಅದೇ ಬಾಡಿ ಒಂಥರ ಬೇರೆ ಥರ ಇದೆ, ಪೈಲ್ವಾನ್ ಥರ ಇದ್ದಾವೆ ಮೂರು ಬಾಯ್ಸ್. ಮೇಲ್ ಪಪ್ಪಿ ಮೂರು ಪೈಲ್ವಾನ್ ಥರ ಬಾಡಿ ಬಿಲ್ಡರ್ ಥರ ಇದ್ದಾವೆ. ಮತ್ತು ಫೀಮೇಲು ಫೀಮೇಲ್ ಥರನೇ ತುಂಬ ಇದು ಆಗಿದೆ, ಒಂದು ಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಅದು ಅವೆಲ್ಲ ಮಲ್ಕೊಂಡಿರ್ಬೇಕಾದ್ರೆ ಮೇಲು ನೋಡಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ, ಅದ್ರ ಬಾಡಿ ಸ್ಟ್ರಕ್ಚರ್ ನೋಡಿದ ತಕ್ಷಣ ಇದು ಮೇಲು ಅಂತ. ಅಷ್ಟು ಒಂದು ಹೆಲ್ದಿಯಾಗಿ ಅವಳು ಪ್ರೆಗ್ನೆಂಟ್ ಇದ್ದಾಗ ಕೂಡ ನಾನು ಅಷ್ಟೇ ಹೆಲ್ದಿ ಆ್ಯಂಡ್ ಹೈಜೀನಾಗಿ ನೋಡ್ಕೊಂಡಿದ್ದೀನಿ. ವಾಕಿಂಗ್ ಕರ್ಕೊಂಡು ಹೋಗೋದು, ಅವಳಿಗೆ ಯಾವಾಗಲೂ ಟೀ ಶರ್ಟ್ ಹಾಕಿ ಅವಳಿಗೆ ದೃಷ್ಟಿ ಆಗಬಾರ್ದು ಅಂತ ಯಾವಾಗಲೂ ಟೀ ಶರ್ಟ್ ಹಾಕ್ತಾಯಿದ್ದೆ. ಇವಾಗ ಹಾಕ್ತಾಯಿಲ್ಲ, ಇವಾಗ ಹಾಲು ಕುಡಿಸ್ತಾಳೆ. ಮತ್ತು ಅವಳಿಗೆಲ್ಲ ಸ್ವಲ್ಪ ಕಂಫರ್ಟೇಬಲ್ ಆಗಿರಲ್ವಲ್ಲ, ಮಗುಗಳು ಓಡಾಡ್ತಾ ಇರುತ್ತೆ, ಅದಕ್ಕೋಸ್ಕರ ಟೀ ಶರ್ಟ್ ಇವಾಗ ಹಾಕಿಲ್ಲ ನಾನು. ಮಕ್ಕಳು ಎಲ್ಲ ಇನ್ನೂ ಒಂದು 40-45 ಡೇಸ್ ಆಗಬೇಕು, ಆಮೇಲೆ ಮತ್ತೆ ನಾರ್ಮಲ್ ಡೇಸ್ ಎಲ್ಲ ಬಂದಮೇಲೆ ಅವಾಗ ಟೀ ಶರ್ಟ್ ಹಾಕ್ಬಿಟ್ಟು ಅವಾಗ ಆರಾಮಾಗಿ ನೋಡ್ಕೊಳ್ಳೋಣ. ಆಮೇಲೆ 13ನೇ ದಿನಕ್ಕೆ ಕಣ್ಣು ಬಿಡುತ್ತೆ. 13ನೇ ದಿನಕ್ಕೆ ಕಣ್ಣು ಬಿಟ್ಮೇಲೆ ನಾನು ನಿಮ್ಮ ಜೊತೆ ಪಪ್ಪೀಸ್ನ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ತುಂಬ ಮುದ್ದಾಗಿರುತ್ತೆ ರೀ ಪಪ್ಪೀಸ್ ಮಾತ್ರ, ಸಿಕ್ಕಾಪಟ್ಟೆ ಮುದ್ದಾಗಿರುತ್ತೆ. ಮತ್ತು ಮೇಂಟೆನೆನ್ಸ್ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಹೋದರೆ ಅದ್ರ ಹೆಲ್ತ್ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಗುಂಡು ಗುಂಡಾಗಿ ಮುದ್ದು ಮುದ್ದಾಗಿ ನೂಡಲ್ಸ್ ಥರ ಕರ್ಲಿ ಕರ್ಲಿ ಹೇರು, ಸಾಫ್ಟಾಗಿರೋ ಕರ್ಲಿ ಹೇರು, ನೋಡೋಕ್ಕೆ ಒಂದು ಚಂದ, ಮತ್ತು ಕೂದಲು ಉದ್ರಲ್ಲ, ಮತ್ತು ಸ್ಮೆಲ್ ಬರಲ್ಲ. ಇಷ್ಟು ಈ ಒಂದು ಟಾಯ್ ಪೂಡಲ್ದು ಒಂದು ನೇಚರ್ ಅಂತ ಹೇಳ್ತೀನಿ. ನನಗೆ ಮಾತ್ರ ಈ ಟಾಯ್ ಪೂಡಲ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಅಂತ ಹೇಳ್ತೀನಿ. ನಾನು ಅಂದ್ಕೊಂಡೇ ಇರಲಿಲ್ಲ ಒಂದು ಟಾಯ್ ಪೂಡಲ್ ಬರುತ್ತೆ ನಮ್ಮ ಮನೆಗೆ ಅಂತ. ಬಂದಿದ್ದು ಆಯಿತು, ಮಗು ಕೊಟ್ಟಿದ್ದು ಆಯಿತು, ತುಂಬಾ ಖುಷಿ ಆಯಿತು ಅಂತ ಹೇಳ್ತೀನಿ. ಸೊ ಕಂಪ್ಲೀಟ್ ಅವಳು ಪ್ರೆಗ್ನೆನ್ಸಿ ಜರ್ನಿಯಿಂದ ಹಿಡಿದು ಅವಳು ಲಿಟ್ಟರ್ ಆಗೋವರೆಗೂ, ಲಿಟ್ಟರ್ ಅಂದರೆ ಡೆಲಿವರಿ, ಮಗು ಡೆಲಿವರಿ ಆಗೋವರೆಗೂ ತುಂಬಾ ನಾವು ಅವಳದು ಟೈಮ್ ಟೇಬಲು, ಫುಡ್ಡು, ವಾಕಿಂಗು, ಅವಳ ಹೆಲ್ತ್ ಮತ್ತು ಆ್ಯಂಡ್ ಹೈಜೀನ್ ಇದನ್ನೆಲ್ಲ ಸಿಕ್ಕಾಪಟ್ಟೆ ನಾನು ತುಂಬ ಕಷ್ಟಪಟ್ಟು ಮೇಂಟೈನ್ ಮಾಡಿದ್ದೀನಿ ಅಂತ ಹೇಳ್ತೀನಿ. 100% ನಾನು ಇದಕ್ಕೆ ನನ್ನ ಒಂದು ಟೈಮ್ ಆಗಲಿ, ನನ್ನ ಇದು ಆಗಲಿ, ನಾನು ಅದಕ್ಕೆ ಪ್ರೀತಿ ಅದಕ್ಕೆ ಕೊಟ್ಟು ಕೇರ್ ಕೊಟ್ಟು ನೋಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಹೇಗೆ ನಮ್ಮ ಮಕ್ಕಳನ್ನ ನಾವು ಹೇಗೆ ಬೆಳೆಸ್ತೀವೋ ಅದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿನೇ ಅದಕ್ಕೆ ಕೇರ್ ಕೊಟ್ಟು ನೋಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಸೊ ಹೀಗಾಗಿನೇ ಏನು ಅದಕ್ಕೆ ಲಿಟ್ಟರ್ ಆದಾಗ ಮರಿಗಳು ಡೆಲಿವರಿ ಮಾಡಿಸಿದ್ದು ನಾನೇ ಅಲ್ವಾ ಪಪ್ಪೀಸ. ಸೊ ಯಾವುದೇ ನನಗೆ ಆ ಥರದ ಒಂದು ಇದರ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ. ತುಂಬ ಖುಷಿ ಆಯಿತು ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಷ್ಟು ದೇವ್ರು ನನಗೆ ಶಕ್ತಿ ಕೊಟ್ಟಿದ್ದಾರಲ್ಲ. ನಾನು ಅದಕ್ಕಿಂತ ಅದು ಡೆಲಿವರಿ ಇವತ್ತು ರಾತ್ರಿ ಆಗ್ತಾಯಿದೆ ಅಂದರೆ 9:30ಗೆ ಡೆಲಿವರಿ ಆಯಿತು. ಬಟ್ ಗುರುವಾರ ದಿವಸನೇ ಮಧ್ಯಾಹ್ನ ನಾನು ಒಂದು ಜೀವಾ ಪೆಟ್ ಕ್ಲಿನಿಕ್ ಅಂತ ಇದೆ, ಅಲ್ಲಿ ಕಾಲ್ ಮಾಡಿದ್ದೆ ಅವ್ರಿಗೆ. ಅಲ್ಲಿ 7 ಗಂಟೆಯಿಂದ ರಾತ್ರಿ 2 ಗಂಟೆವರೆಗೂ ಡಾಕ್ಟ್ರು ಇರ್ತಾರೆ ಮತ್ತು ಕ್ಲಿನಿಕ್ಕು ಇರುತ್ತೆ. ಇಲ್ಲ ನೀವು ಯಾರನ್ನಾದ್ರೂ ಕಳಿಸಿ, ಪಪ್ಪಿಗೆ ಲಿಟ್ಟರ್ ಆದರೆ, ನಮ್ಮ ನಾಯಿ ಮರಿಗೆ ಲಿಟ್ಟರ್ ಆದರೆ ಡೆಲಿವರಿಗೆ ಮತ್ತು ಏನಾದರೂ ಕಾಂಪ್ಲಿಕೇಶನ್ಸ್ ಇದ್ದರೆ ನಮಗೂ ಗೊತ್ತಾಗಲ್ಲ, ಯಾರಾದರೂ ಬರ್ಬೋದಾ ಅಂತ. ಅವ್ರು ಏನು ಹೇಳಿದರು, ನೀವು ಇಲ್ಲೇ ಕರ್ಕೊಂಡು ಬನ್ನಿ, ಏನೋ ಅವ್ರಲ್ಲಿ ಬರೋಕ್ಕಾಗಲ್ಲ ಅಂತ ಅವ್ರು ಆ ಥರ ಹೇಳಿದರು, ಯಾರೂ ಬರಲ್ವಂತೆ. ಸೊ ಆಮೇಲೆ ನಾನು ಅಂದ್ಕೊಂಡೆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು, ಅವ್ರೇನು ಹೇಳಿದ್ರು ಅಂದರೆ ಅದಕ್ಕೆ ಪೇನ್ ಸ್ಟಾರ್ಟ್ ಆಗಿ 1 ಅವರ್ ಒಳಗಡೆ ಪಪ್ಪಿ ಲಿಟ್ಟರ್ ಆಗುತ್ತೆ, ಮರಿ ಬಂದುಬಿಡುತ್ತೆ, 1 ಅವರ್ ಆದಮೇಲೂ ಮರಿ ಬಂದಿಲ್ಲ ಅಂದರೆ ನೀವು ಕರ್ಕೊಂಡ್ಬನ್ನಿ ಅಂತ ಈ ಥರ ಹೇಳಿದ್ರು ಅವರು. ಸೊ ತುಂಬ ನನಗೆ ಗೊತ್ತಾಗುತ್ತಲ್ವ, 1 ಅವರ್ ಆದಮೇಲೆ ಅದು ಕಷ್ಟಪಡ್ತಾ ಇದೆ, ಆಗ್ತಾಯಿಲ್ಲ, ಏನೋ ಒಂದು ಅದಕ್ಕೆ ತುಂಬ ಟಯರ್ಡ್ ಆಗ್ತಾಯಿದೆ, ಬ್ರೀದಿಂಗ್ ಪ್ರಾಬ್ಲಮ್, ಬ್ರೀದಿಂಗ್ ಆ ಥರ ಜಾಸ್ತಿ ಬೇಗ ಬೇಗ ಆ ಥರ ಆದಾಗ ಕರ್ಕೊಂಡು ಬನ್ನಿ ಅಂತ. ಬಟ್ ಆಮೇಲೆ ಅಂದ್ಕೊಂಡೆ ನೋಡೋಣ, ದೇವ್ರ ಮೇಲೆ ಭಾರ ಹಾಕಿ ನಾನೇ ಮನೆಯಲ್ಲಿ ಡೆಲಿವರಿ, ನಾನೇ ಲಿಟ್ಟರ್ ಅದಕ್ಕೆ ಮರಿ ಡೆಲಿವರಿ ಆದರೆ ನಾನೇ ನೋಡ್ಕೊಳ್ತೀನಿ ಕಂಪ್ಲೀಟಾಗಿ. ಆಮೇಲೆ ಏನಾದರೂ ಆ ಥರ ಕಾಂಪ್ಲಿಕೇಶನ್ಸ್ ಬಂದರೆ ನಾವು ಒಂದು ಅಲ್ಲಿ ಜೀವಾ ಕ್ಲಿನಿಕ್ ಕರ್ಕೊಂಡು ಹೋಗೋಣ ಪೆಟ್ ಕ್ಲಿನಿಕ್ಕಿಗೆ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಆಮೇಲೆ ನಾವು ಸ್ಕ್ಯಾನಿಂಗ್ ಕೂಡ ಈವನ್ ಮಾಡಿಸಿರ್ಲಿಲ್ಲ. ಸ್ಕ್ಯಾನಿಂಗು ಕೆಲವೊಬ್ರು ಬೇಡಾನು ಅಂತ ಹೇಳಿದ್ರು. ನಾನು ಅಂದ್ಕೊಂಡಿದ್ದೆ ಮರಿಗಳು ಅಟ್ಲೀಸ್ಟ್ ಎಷ್ಟಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಮರಿಗಳು ಇವಾಗ 4 ಬಂದು ಇನ್ನೂ ಒಂದು 2 ಅವರ್ ಲೇಟ್ ಆದಾಗ ನಮಗೆ ಗೊತ್ತಾಗ ಇನ್ನೂ 2 ಮರಿ ಬಂದಿಲ್ವಲ್ಲ ಅಂತ ನಾವು ಗೊತ್ತಾಗುತ್ತೆ. ಅಂದರೆ ಇವಾಗ ಒಂದು 6 ಮರಿ ಇದೆ ಅಂದಾಗ 3 ಮರಿ ಬಂತು, ಇನ್ನೂ 3 ಮರಿ ಇಲ್ಲ, 2 ಮರಿ 5 ಮರಿ ಬಂತು, ಇನ್ನೊಂದು ಬಂದಿಲ್ಲ ಅಂದರೆ ನಮಗೆ 6 ಮರಿ ಇತ್ತಲ್ಲ ಸ್ಕ್ಯಾನಿಂಗಲ್ಲಿ ಇನ್ನೊಂದು ಬಂದಿಲ್ವಲ್ಲ ಅಂತ ನಾವು ವೆಯ್ಟ್ ಮಾಡ್ತೀವಿ, ಅದು ನಮಗೆ ಗೊತ್ತಿರುತ್ತೆ. ಸೊ ಇವಾಗ ಅದು ಇನ್ನೊಂದು ಬಂದಿಲ್ಲ, ಒಂದು ಅರ್ಧ ಗಂಟೆ 1 ಅವರ್ ಲೇಟ್ ಆಗ್ತಾಯಿದೆ ಅಂದರೆ ನಮಗೆ ಸ್ಕ್ಯಾನಿಂಗ್ ಮಾಡಿಸಿಲ್ಲ ಅಂದರೆ ನಮ್ಗೆ ಗೊತ್ತಾಗಲ್ಲ ಮರಿ ಇದೆಯೋ ಇಲ್ವೋ ಅಂತ. ಸೊ ಹಾಗಾಗಿನೇ ಬಟ್ ಏನಾಯಿತು ಅಂದರೆ ಸ್ಕ್ಯಾನಿಂಗ್ ಮಾಡಿಸ್ಲಿಲ್ಲ. ಆದ್ರೂ ಎಷ್ಟು ಚೆನ್ನಾಗಿ ಎಷ್ಟು ಆರಾಮಾಗಿ ಇವಳಿಗೆ ಡೆಲಿವರಿ ಆಯಿತು. ನನಗೆ ನಿಜವಾಗ್ಲೂ ನನಗೆ ಇವಾಗ್ಲೂ ಗೊತ್ತಾಗ್ತಾ ಇಲ್ಲ ನಾನು ಹೇಗೆ ಅದನ್ನು ಶೂಟಿಂಗ್ ಏನು ಮಾಡಿಲ್ಲ ನಾವು, ಯಾಕೆಂದರೆ ನಮ್ಮ ಮನೆಯವರು ನನಗೆ ಅಸಿಸ್ಟೆಂಟಾಗಿ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಬ್ಲೇಡು ತೊಗೊಳೋದು, ಆಮೇಲೆ ಬಟ್ಟೆಗಳು ಒರ್ಸೋಕೆ ಕೊಡೋದು, ನನ್ನ ಪಕ್ಕನೇ ಅವರಿದ್ದರು. ಸ್ವಲ್ಪ ಶೂಟಿಂಗ್ ಮಾಡಿದರೆ ಬಟ್ ಕಂಪ್ಲೀಟಾಗಿ ಅದು ಲಿಟ್ಟರ್ ಅಂದರೆ ಮರಿ ಹೊರಗೆ ಬರ್ತಾ ಇರೋದೆಲ್ಲನೂ ನಾವು ಶೂಟ್ ಮಾಡಿಲ್ಲ. ನಾವಿರೋದು ಇಬ್ಬರೇ ಇರೋದ್ರಿಂದ ಮೊಬೈಲಲ್ಲಿ ಇಡೋಕ್ಕೂ ಆಗಲ್ಲ, ಮತ್ತು ಮರಿಗಳಿರುತ್ತೆ, ಏನೋ ಆಕ್ಸಿಡೆಂಟ್ ಆಗಬಾರ್ದು, ಮೊಬೈಲ್ ಏನೋ ಜಾರು ಬಿತ್ತು, ಏನೋ ಒಂದು ಆಕ್ಸಿಡೆಂಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಕಂಪ್ಲೀಟ್ ಶೂಟಿಂಗ್ ಮಾಡೋಕ್ಕೆ ಹೋಗಿಲ್ಲ. ಬಟ್ ಎಷ್ಟು ಶೂಟಿಂಗ್ ಮಾಡಿದ್ದೀನೋ ಅದನ್ನ ಇನ್ನೂ ಸ್ವಲ್ಪ ದಿವಸ ಆದಮೇಲೆ ಮರಿ ಅವತ್ತು ಬರೋ ದಿವಸ ಏನು ಆಯಿತು ಹೇಗಾಯಿತು ಅನ್ನೋದನ್ನು ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಬರೋ ದಿನಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ಇಷ್ಟು ಒಂದು ಇವಾಗ ಬಾಣಂತಿ ಜರ್ನಿ. ಇದು ಗುರುವಾರ ರಾತ್ರಿ 9:30ರಿಂದ 12:30ವರೆಗೂ ಇದು ಆಗಿದೆ. 12:30, 12 ಗಂಟೆ ಮೇಲೆ ಶುಕ್ರವಾರನೇ. ಸೊ
3 ಶುಕ್ರವಾರ ಹುಟ್ಟಿದಂಗೆ ಮತ್ತು 4 ಗುರುವಾರ ಹುಟ್ಟಿದಂಗೆ. ಸೊ ಇಷ್ಟ ಆಗಿತ್ತು ಈ ಜರ್ನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.